ಇವರು ಯಾರು ಅಭಿಷೇಕ್ ಅವ್ರು ಫುಲ್ ಎಲ್ಲೋ ಡ್ಯಾಮಿ ಮೇಲೆ ಹೋಗಿದ್ರು ಡ್ರೋನ್. ನಾನು ಆಫೀಸ್ ಬರ್ತಾರಲ್ಲ ಅನ್ಕೊಂಡಿದ್ದೆ, ಬಂತು ಅಂದು ಅಂತೂ ಮನ ಧೈರ್ಯ ಮಾಡಿ ಅದಕ್ಕೆ ಡ್ರೋನ್ಗೆ ಹಾರಿಸಿ ಡ್ರೋನ್ ಎಲ್ಲ ಫಸ್ಟ್ ಕ್ಲಾಸ್ ಮಸ್ತ್ ಬಂದದ ನೋಡ್ರಿ. ಈಗ ಮ್ಯಾಗ ಹೋಗಿ ಗಾಡಿ ತೊಗೊಂಡು ಸೀದಾ ಹೇಮರೆಡ್ಡಿ ಮಲ್ಲಮ್ಮಗೆ ಹೋಗಮ್ಮಿ. ಇದು ಬೋಟ್ ಬಸ್ ಸ್ಟ್ಯಾಂಡ್, ಇದು ಬೋಟ್ ಬಸ್ ಸ್ಟ್ಯಾಂಡ್ ನೀರಾಗಿ ಅದ. ಇಲ್ಲಿ ಬೋಟ್ ವ್ಯೂ ನೋಡ್ರಿ, ಡ್ರೋನ್ ವ್ಯೂ ನೋಡ್ರಿ ಹೆಂಗೆ ಕಾಣ್ತದ, ಮಸ್ತ್ ಕಾಣ್ತದ ಡ್ರೋನ್ ವ್ಯೂ ಆಯ್ತು. ಮತ್ತು ಇಲ್ಲಿ ರೂಪಿಯನ್ನು ತೋರಿಸ್ತೀನಿ ಬರ್ರಿ, ನಿಮ್ಮ ರೂಪಿದ ಹಂಗದ ನೋಡ್ರಿ. ಇಲ್ಲಿ ಪೂರ್ತಿ ಒಂಥರ ಮನಾಲಿ ಫೀಲ್ ಅನಿಸ್ತಂಗೆ ಮ್ಯಾಗಿನ ರೂಪಿ ನೋಡ್ರ. ಸೊ ಅಲ್ಟಿಮೇಟ್ ಪೂರ್ತಿ ವಿಡಿಯೋ ಮುಂದೆ ಹಾಕಿರ್ತೀನಿ, ಪೂರ್ತಿ ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ರಿ. ಸಹ ಎಲ್ರಿಗೂ ಗುಡ್ ಮುಂಜಾನೆ. ಇವತ್ತು ಎಲ್ಲರೂ ರೆಡಿಯಾಗಿ ಶಿಸ್ತಲ್ಲಿ ದರ್ಶನ ಮಾಡ್ಕೊಂಡಿದ್ದು. ದರ್ಶನ ಮಾಡ್ಬೇಕಾದ್ರೆ ಯಾವುದೇ ಮೊಬೈಲ್ ಅದು ಅಲೋ ಇಲ್ಲ. ಸೊ ಎಲ್ಲ ಮೊಬೈಲ್ ಇಟ್ಟಿದ್ದು. ಸೊ ಕ್ಯಾಮ್ರಾ ಒಂದು ಒಯ್ತೀನಿ, ಎಲ್ಲಿ ತನಕ ಬಿಡ್ತಾರ ಅಲ್ಲಿ ತನಕ ಒಯ್ದು, ಸೊ ಅಲ್ಲಿ ಒಯ್ದು ಲಾಕರ್ದಾಗ ಇಟ್ಟು ದರ್ಶನ ಮಾಡ್ಕೊಂಬಂದು ಮತ್ತೆ ಸಿಗ್ತೀನಂತ ಬರ್ರಿ ಈಗ. ಸೊ ಅಲ್ಲಿ ಅಷ್ಟು ಚಾರ್ಜಿಂಗ್ ಹಚ್ಚಿ ಇಟ್ಟಿದ್ದು. ಇದು ಕೀಲಿ ಹಾಕೊಂಬರ್ರಿ ಹಂಗೆ ತೆಗೆದು, ಇದು ಚಾಲು ಇಡ್ರಿ, ಇದು ಚಾಲು ಇಟ್ಟು ಕೀಲಿ ಹಾಕೊಂಬರ್ರಿ.
ಎಲ್ಲ ಚಾವಿ ಯಾರ ಬಲ್ಲದ?
ಹೌದಾ, ಅನ್ಕೋ ತಗೊಂಬ್ರಿ. ರೈಟ್, ಫುಲ್ ಇವ್ರ ಪರ ಪೂಜಾರಿ ರೆಡಿ ಆದಂಗ ಯಾರು ಇವರು ಶರಣ ಬಸಪ್ಪನ ಪೂಜಾರಿ, ಇವ್ರು ಸಿರ್ಸ ಮಲ್ಲಿಕಾರ್ಜುನ ಪೂಜಾರಿ ಇಬ್ರು. ಎಷ್ಟದಾರ ಪೇಮೆಂಟ್ ಇಬ್ಬರಿಗೆ?
5,000.
5,000.
ಸರ್ 150 ರೂಪಾಯಿ ಕೊಡ್ತಾರ್ರಿ.
ಇಲ್ಲೇ ಖರಾಬ್ ಹೇಳ್ತಿರಲ್ಲ, ಒಬ್ರು 5 ಅಂತೀರ, ಒಬ್ರು 150 ಅಂತೀರಿ.
ಇಲ್ಲ ನಮ್ಮ.
ಫುಲ್ 4 ಕಚೇರಿ ಆಗ್ಯದ ನನಗೆ, ಉಳ್ಕಿದ್ರೆಲ್ಲ ಹೋಗಿದ್ದಾರೆ. ಸೊ ಎದ್ದಿ ಶಿಸ್ತು ಜಳಕ ಜಳಕ ಮಾಡಿ ಸ್ವಲ್ಪ ಗರಂ ಫಸ್ಟ್ ಕ್ಲಾಸ್ ಗರಂ ಬಂದ್ವಿ ಸ್ವಲ್ಪ. ಈ ಅಭಿಷೇಕ್ ಅವ್ರಿಗೆಲ್ಲ ತಣ್ಣನ್ ತೊಗೊಂಡ್ರತ್ತ, ನಮ್ಗೊಂದಿವ್ಸ ಗರಂ ತಂದ್ಕೊಂಡ್ರ ಹಂಗೆ ತಕೊಂಡು. ಸೊ ಈಗ ದರ್ಶನ ಕೊಂಡಿದ್ದೆವು. ಅದೆಲ್ಲ ಫುಲ್ ಮಂದಿ ಅಂತೂ ಜಾಸ್ತಿ ಇದೆ ಅಲ್ಲಿ. ದರ್ಶನ ಎಷ್ಟೊತ್ತು ಆಗ್ತದ ಏನು ಸುದ್ದಿ ಗೊತ್ತಿಲ್ಲ. ಫುಲ್ ನೋಡ್ರಿ ಎಷ್ಟು ಕ್ರೌಡ್ ಅದ ಎಲ್ಲ ಕಡೆ ಗಾಡಿಗಳು ಹಚ್ಚಿ. ಈಗ ಫ್ರಂಟ್ ಬಂದು, ಫ್ರಂಟ್ ಗೇಟಿಗೆ ಸೀದಾ ಗುಡಿ ಎದುರೇ ಬಂದು. ಸೊ ಇಲ್ಲಿ ಟೈಮ್ ಹೊಡೆಯೋದು, ದೀಪ ಹಚ್ತಾರ ಒಂದಿಷ್ಟು ಮಂದಿ ಫುಲ್ ಜಬರ್ದಸ್ತ್ ದೀಪ ಗೀಪ ಹಚ್ಚೋರು ಏನೇನು ಇರ್ತಾವ್ರ ನೈವೇದ್ಯ ಅವು ಇವು. ಸೊ ಇದು ಫ್ರಂಟ್ ಗೇಟ್, ಅದು ಮೇನ್ ಗುಡಿ ಎಂಟ್ರೆನ್ಸ್, ಇದು ಮೇನ್ ಗೇಟ ನೋಡಿ. ಇಷ್ಟು ಮುಂಜಾನೆ ಮುಂಜಾನೆ ಅಂದ್ರೂ ಇಷ್ಟು ರಶ್ ಅದ ಇಲ್ಲಿ. ಇನ್ನು ಗುಡಿ ಪಾಳಿ ಎಷ್ಟು ಅದ ಬೇಕು ದರ್ಶನ ಆದಾರ. ದರ್ಶನ ಎಷ್ಟೊತ್ತು ಭಾಳ ತನ ಆತಿರ್ಬೋದು. ಒಂದು ಚೂರ್ನು ದುಕಾನ್ಗಳು ಇಟ್ಟಿಲ್ಲ, ದುಕಾನ್ ಇದ್ದು ಮೊದಲಿಲ್ಲ. ದುಕಾನ್ ನಮ್ಮನ್ನ ಎಲ್ಲ ಖಾಲಿ ಮಾಡಿ ಅದಕ್ಕೊಂದು ಮಾರ್ಕೆಟ್ ಮಾಡ್ಬಿಟ್ರೆ ದುಕಾನ್ಗಳದು ಪೂರ ಸಪ್ರೇಟ್. ಒಳಗೆ ಹೋದಿರ್ತೇವೆ ಮಾರ್ಕೆಟ್ ಅದು ಪೂರ ಅದು. ಈಗ ಲಾಕ್ ರೂಮ್ ಅದ, ಲಾಕ್ ರೂಮ್ನಾಗ ಒಯ್ದು ಇಟ್ಟು ಮತ್ತೆ ದರ್ಶನ ಬಂದು ಸಿಗ್ತೇವೆ ಅಲ್ಲಿ ತನಕ. ಬಾಯ್ ಎಲ್ರಿಗೂ ಬ. ಸೊ ಈಗ ದರ್ಶನ ಬಂದು ಹೊಸ ಮಂದಿ ದರ್ಶನ ಮಾಡಕ್ ನಮ್ಗೆ 1 ಗಂಟೆದ ದರ್ಶನ ಮಾಡಿದೆವು. ಸೊ 5:40ಕ್ಕೆ ಹೋಗಿ 6:40ಕ್ಕೆ ಹೊರಗೆ ಬಂದೆವು. ಸೊ ಈಗ ನಾವು ನಾಷ್ಟಾ ಮಾಡಿ ಸ್ವಲ್ಪ ಸೈಡ್ ಸೀನ್ಸ್ ಅವ ಅವು ಇಷ್ಟು ನೋಡ್ಕೊಂಬರ್ಬೇಕು. ಮೊದಲು ಹೊಸ ಹೋಗಿ ಜಲ್ದಿ ಎದ್ದಿದ್ದಕ್ಕೆ ಪೈಲ ಹೋಗಿ ನಾಷ್ಟಾ ಮಾಡೋ ಮೊದಲು ಹೋಗಿ. ಸೊ ಈಗ ಗುಡಿ ಎದುರು ಹೋಗಿ ಇಲ್ಲಿ ತನಕ ಬಂದು ಅಷ್ಟು ಮಂದಿ ಕೂಡ ಒಂದು ಫೋಟೋ ತಕೊಂಡು ಗುಡಿ ಎದುರ. ಸೊ ನಾಗಲ ಕತ್ತಲಿತ್ತಲ್ಲ, ಸೊ ಈಗ ಬೆಳಕಾಗ್ಯದ ಫುಲ್ ಬೆಳಕು ಬಂದ. ಸೊ ಈಗ ನೋಡಮ್ಮ ಈಗ ಗುಡಿ ಎದುರು ಹೆಂಗದ ಏನು ಸುದ್ದಿ, ಫುಲ್ ಎಷ್ಟು ರಶ್ ಅದ ಅಂತೇಳಿ. ಹೊರಗೆ ನೋಡ್ರೆ ಮಂದಿ ಪಬ್ಲಿಕ್ ಇಷ್ಟು ರಶ್ ಅದ, ಒಳಗೆ ಏನು ಒಂದು 3-4 ಗಂಟೆ ದರ್ಶನ ಆಯ್ತು ನಂಗೆ. ಒಳಗೆ 1 ಗಂಟೆ ದರ್ಶನ ಆಯ್ತು. ಒಳಗೆ ಇಲ್ಲೆಲ್ಲ ಏನಾರ ಗುಡಿ ಬಾಜು ಅದು ಬಾಜು ಪೂರ ದುಕಾನ್ಗಳಿದ್ದು. ಸೊ ಎಲ್ಲ ದುಕಾನ್ ಪೂರ ತೆಗೆದೇ ಮಾಡ್ಯಾರ, ಫುಲ್ ಓಪನ್ ಸ್ಪೇಸ್ ಮಾಡ್ಬಿಟ್ರ ಪೂರ ಜಾಗ. ಎಲ್ಲ ಏನ್ ಮಾಡೋದು, ಪಿಯಾ ಕುಯ್ಯಾ ಮಾರ್ತಾರಲ್ಲ ಜಾತ್ರೆ ಅವೆಲ್ಲ ಇದ್ದು ಅವೆಲ್ಲ ತೆಗೆದು ಸಪ್ರೇಟ್ ಮಾರ್ಕೆಟ್ ಮಾಡ್ಬಿಟ್ರ. ಅದು ಎದುರಿನ ಸರ್ಕಲ್ ನೋಡಿ ದೊಡ್ಡ ಕಾಣುತ್ತದೆ ಈಗ. ಮೊದಲಲ್ಲಿ ಪೂರ ಒಂದು ಗಾಡಿ ಬರಪ್ಪ ಇದ್ದಿಲ್ಲ, ಏನೂ ಇದ್ದಿಲ್ಲ. ಸೊ ಇದು ಮೇನ್ ಎಂಟ್ರೆನ್ಸ್ ಕಾಣುತ್ತದೆ ಇಲ್ಲಿ.
ಫೋಟೋ ತಕೊಂಡ್ ಎಡ್ತ ತಗೊಳತ್ತಾರ ನೋಡ್ರಿ, ಎಡ್ತಾನ ಸುಮ್ಮನೆ ಇವ್ರದೇ ಟೈಮ್ ವೇಸ್ಟ್ ಮಾಡ್ಕೋತ ಕೂತಾರ ಇವರು. ಫೋಟೋ ಅಂತ ಅಲ್ಲ, ಗ್ರೂಪ್ ತಗೊಂಬೇಕು, ಮತ್ತೆ ತಗೋಬೇಕ್ರಿ.
ತೆಕ್ಕೊಂಬರ್ ತೆಕ್ಕೊರ್ಲಿ.
ನಡ್ರಿ ಆಯ್ತಲ್ಲ, ನಡ್ರಿ ಹೋಗಮ್ಮ, ಯಾಕೆ ತಗೊಳ್ ನಿಂತೀರಿ ಇಲ್ಲಿ?
ಹಾ ಆಯ್ತಲ್ಲ, ಆಯ್ತ್ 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 ಜರ ನಿಂದ್ರ.
ಓ ರೋಹಿತ, ಎಡ್ತಾನ ತಗೋತೀರಿ ಫೋಟೋ ಬರ್ರಿ. ಹಂಗೆಲ್ಲ ತಗೋಬಾರ್ದು, ಚಂತನ ಫೋಟೋ ತಗೋತಾರ ಹಂಗಾರೆ. ಓಂಕಾರ ನೋಡ ಅಂತ ಇಲ್ಲ ತನ್ನ ಫೋಟೋ ಫುಲ್ಲ. ಓ ಸರ್ ಅನ್ಮಂಟ್ರಿ ಕಡೆ ನಾನು ಹಂಗೆ ಇರ್ಬೇಕು, ಹಂಗೆ ಸರ್ ಅನ್ಬೇಕು, ಆಮಾಗ ನಾನು ನೆವರ್ಸ್ಬೇಕು.
ಅವು ಸಿಗ್ಲತ್ತಿನ ಸಿಟಿಗೆ ಬಂದಂಗ.
ಎದುರು ಹೋಗಿ ದರ್ಶನ ಮಾಡ್ಕೊಂಡು ಎಲ್ಲ ಮುಗ್ಸ್ಕೊಂಡು ಈಗ ನಾಷ್ಟ ಮಾಡೋಕತ್ತ ಹೊಂಟಿದ್ದೆವು. ಸೊ ಇಲ್ಲಿ ನಮ್ಮ ಕಲಬುರಗಿ ಒಂದು ಹೋಟೆಲ್ ಅಲ್ಲ ಇಲ್ಲಿ ಮಸ್ತ್ ಇತ್ತು. ನೀನು ರಾತ್ರಿ ಹೋಗಿದ್ದೇವಲ್ಲ, ಬಜ್ಜಿ ವಡ ತಿಂದಿದ್ದು ಚಲೋ ಅನ್ಸಿತ್ತು. ಸೊ ಅದಕ್ಕೆ ಇವತ್ತಿಗೆ ಏನು ಮಾಡಿದ್ವು, ಅಲ್ಲೇ ಹೋಗ್ಬೇಕು ನಾಷ್ಟ ಮಾಡೋ ಅಂತೇಳಿ ಹೊಂಟಿದ್ದೆವು. ಅದು ಗುಲ್ಬರ್ಗ ಕಲಬುರಗಿ ಕರ್ನಾಟಕ ಅಂತೇಳಿ. ಸೊ ಏನೇನದ ನಾಷ್ಟ ನೋಡಮ್ಮಿ. ಅಲ್ಲಿ ಬರ್ದ ಕಲಬುರಗಿ ಕರ್ನಾಟಕ ಹೋಟೆಲ್. ಹಾ ಬರ್ರಿ, ಒಳ ಬರ್ರಿ. ಬಜ್ಜಿ ವಡ ಸುಸಲಾ ಇಡ್ಲಿ. ಅಣ್ಣ ನಮ್ಗೆ ಇಡ್ಲಿ ವಡ ಕೊಡ್ರಿ. 8 ಇಡ್ಲಿ ವಡಕ್ಕೆ 400 ರೂಪಾಯಿ. ಎಷ್ಟಕ್ಕೊಂದ್ರಿ? 50 ರೂಪಾಯಿ ಒಂದೇನ್ರಿ? ಅದು ಇಡ್ಲಿ ಒಂದು ವಡಕ್ಕೆ 50 ರೂಪಾಯಿ. ಬಾ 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 ಬಾ. ಇಡ್ಲಿ ವಡ ತೊಗೊಂಡಿನಿ, ಟೇಸ್ಟ್ ನೋಡಮ್ಮಿ. ರಾತ್ರಿ ವಡ ಚಲೋ ಅನ್ಸಿತ್ತು, ಒಂದು ಲೆವೆಲಿಗೆ ಅದ. ಅಂತ ಪರಿ ಹೇಳ್ಕೊಪ್ಲ ಸ್ಟ್ಯಾಂಡರ್ಡ್ ಏನು ಇಡ್ಲಿ ಇಲ್ಲ ಅಂದ್ರೂ ರೊಕ್ಕ ಮಾತ್ರ ಸ್ಟ್ಯಾಂಡರ್ಡ್ ಅದ.
ವಡ ಚಲೋ ಅವ ರೀ. ಹಾ, ರೊಕ್ಕ ಸ್ಟ್ಯಾಂಡರ್ಡ್ 50 ರೂಪಾಯಿ.
50 ರೂಪಾಯಿಗೆ ಎರಡು ಇಡ್ಲಿ ಒಂದು ವಡ. ಚಲೋ ಬರ್ರಿ, ಚಲೋ ಅದ. ಒಂದು ಲೆವೆಲಿಗೆ ಚಲೋ ಅದ. ಇಲ್ಲಿ ಚಲೋ ಅನ್ಸುತ್ತೆ, ಖಾರ ಉಪ್ಪಾರ ಚಲೋ ಅನ್ಸುತ್ತ. ತಿಂದು ಸೀದಾ ರೂಮಿಗೆ ಹೋಗಿ ಮತ್ತೆ ಬರ್ರಿ. ಎಲ್ಲ ಕಲಬುರಗಿ ಹೋಟೆಲ್ ಹತ್ರ ಬಂದಿವಲ್ಲ, ಶಿಸ್ತು ತಿಂದೆವು. ಬಟ್ ಟೇಸ್ಟ್ ಮತ್ತೆ ಬೇರೆ ಬೇರೆನೇ ಅದ ಇಲ್ಲಿ. ಸ್ವಲ್ಪ ಇಡ್ಲಿ ಹಿಟ್ಟಿನಿಂದ ವಡನೂ ಹಾಕ್ಯಾರ, ವಡನೇ ಹಿಟ್ಟು ಬೇರೆ ಇತ್ತು, ಪೂರಾ ಕಟ್ಟಿ ಕಟ್ಟಿ ವಡ ಆಗಿತ್ತು. ಸೊ ಒಂದು ಈಗ ಖಾರ ಉಪ್ಪ ಚಲೋ ಅಂತ ಅಷ್ಟೇ ತಿಂದಂಗೆ ಆಯ್ತು. ಸೊ ಉಳ್ಕಿದ ನಾಷ್ಟ ಏನು ಹೇಳ್ಕೊಪ್ಲೇ ಇಲ್ಲ. ನಮ್ಮ ರೂಮಲ್ಲಿ ಕಾಣತ್ತಲ್ಲ ಬಿಲ್ಡಿಂಗ, ಸೊ ಅದು ನಮ್ಮ ಇದ್ದಂಥ ರೂಮ. ಅದಕ್ಕೆ ಇಲ್ಲಿ ಸ್ವಲ್ಪ ಚಹಾ ಕುಡ್ದು ರೂಮಿಗೆ ಹೋಗಿ ಸ್ವಲ್ಪ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಇಲ್ಲಿಂದ ಸೈಟ್ ಸೀನ್ಸ್ ಎಲ್ಲ ನೋಡ್ಕೊಂಡು ಅಲ್ಲಿಂದ ಮಾಡೋದು ಸೀದಾ ನಾವು ರಿಟರ್ನ್ ಮತ್ತೆ ಇವತ್ತು ಕಲಬುರಗಿ ಹೋಗ್ಬೇಕನ್ನೋ ಪ್ಲ್ಯಾನ್ ಮಾಡಿದೆವು. ನೋಡ್ರಿ ಬಂದಿದ್ದೆ ರೂಮಿಗೆ, ಪೂರಾ ಕಿಷ್ಟು ಎಲ್ಲ ಸಾಮಾನ್ಯ ಹರಿವಿದೆವು. ಈಗ ನೋಡ್ರಿ ಸಾಮಾನ್ಯ ವಸ್ತು ಜೋಡಿಸಿ ಬ್ಯಾಗ್ನ ಹಾಕೊಂಡು ರೆಡಿ ಆಗ್ಬೇಕು. ಈಗ ಸೈಟ್ ಸೀನ್ ಏನೋ ವಸ್ತು ನೋಡ್ಕೊಂಬಲಕ್ಕೆ ಹೊಂಟಿದ್ದೆವು. ನೋಡ್ಕೊಂಬಂದು ಎಲ್ಲ ಡ್ರೆಸ್ಸಸ್ ಕಾದಿ ರೈಡಿಂಗ್ ಗೇರ್ಸ್ ಹಾಕೊಂಡು ಇಲ್ಲಿ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಡ್ತು. ಸೊ ಫಸ್ಟ್ ಸೈಟ್ ಸೀನ್ಸ್ ಅಂತ ತೋರಿಸ್ತೀನಿ ಅಂತ ಬರ್ರಿ ಈಗ. ಆ ಕಡೆ ಈ ಕಡೆ ರೈಟಿಗೆ ರೈಟಿಗೆ. ಈಗ ಒಂದೊಂದು ಗಾಡಿ ಮ್ಯಾಗ ಇಬ್ಬರು ಹೊಂಟಿದ್ದೇವೆ ನೋಡ್ಕೊಂಡ್ ಬರೋಕತ್ತೆ. ಮತ್ತೆ ಕತ್ತೆ ಎರಡು ಗಾಡಿ ತಳಿ.
ಪಾತಾಳ ಗಂಗಾ ಹೋಗೋ ರೋಡ್ ನೋಡ್ರಿ ಹಂಗದ ಇದು. ಆಫ್ ರೋಡ ಪೂರಾ ಕೆಸರ, ಕೆಸರಲ್ಲಕ್ಕೆ ನಾಲಿ ನೀರಿದು ಎಲ್ಲ. ಸೊ ಇದು ಕಾಣದೆ ರೂಪೇ. ಅಲ್ಲಿ ಮ್ಯಾಗಿಂದ ಕೆಳಗೆ ತೊಗೊಂಬರ್ತಾರೆ, ಕೆಳಗಿಂದ ಮ್ಯಾಗ ಹೋಗ್ತಾರೆ. ಸೊ ಇಲ್ಲಿ ಹೊಂಟ ನೋಡ್ರಿ, ಇಲ್ಲಿ ಮ್ಯಾಗೇನು ಹೊಂಟದ. ಸೊ ಇದು ರೂಪೇ. 4 ಹೋಗೋ ಇರ್ತಾವ, 4 ಬರೋ ಇರ್ತಾವ. ಸೊ ನೋಡ್ರಿ ಕೆಳಗೆ ನಾವು ಇದ್ದೆವು ತಾಬಕತೆ ಬಿದ್ದಿ. ಸೊ ಹಿಂಗೆ ಹೋಗ್ತಿರ್ತಾವ ಈಗ ರೂಪಿ. ಆ ಕಡೆ 4 ಬರ್ತಾವ, ಈ ಕಡೆ 4 ಹೋಗೋದು. ಬರ್ರಿ ಬರ್ರಿ ಅಲ್ಲಿ ಬರ್ರಿ, ಸರಳ ಆತ ಮತ್ತ ಸೈಡ ಸೈಡ. ಸೊ ಈಗ ಟಿಕೆಟ್ ತಕೊಂಡಿದ್ದೆವು, ಟಿಕೆಟ್ ಬೋಟ್ ಹೋಗ್ಬೇಕಂತೇಳಿ 80 ರುಪೀಸ್ ಪರ್ ಹೆಡ್ ಆತ ಬೋಟಿಗೆ. ಅದಕ್ಕೆ ನಾವು ಹೊಸ ಮಂದಿ ಕೂಡಿ ಬೋಟಿಗೆ ಹೊಂಟಿದ್ದೇವೆ ಈಗ. ಆ ಬೋಟ್ ಬರ್ತಾನೆ ವೇಟಿಂಗ್, ಇಲ್ಲಿ ವೇಟಿಂಗ್ ಮಾಡೋಕೆ ಜಾಗ ಅದು. ಇದು ಶಿಡಿಗೆ ನಡ್ಕೋತ ಬರೋಲ್ಲ ಅಲ್ಲಿ. ಸೊ ಇಲ್ಲೆಲ್ಲ ಈ ಬೋಟಿಂಗ್ ಸಪರೇಟ್ ಮಾಡ್ಬಿಟ್ಟಾರ. ಸೊ ಇಲ್ಲಿ ಹಿಂಗೆ ಒಂದು ಬೋಟ್ ಚೊಕ್ಕರ್ ಹೋಗ್ಬೋಲಕ್ಕೆ 80 ರೂಪಾಯಿ ಅಂತ ನೋಡಿ ಬರಮ್ಮಿ. ಇಲ್ಲಿ ತನಕ ಬಂದು ಇನ್ನೊಂದು ಕದಳಿ ಬನ ಅಂತದ. ಕದಳಿ ಬನ ಅಂದ್ರೆ ಏನು ಲೆಫ್ಟಿಗೆ ಹೋಗ್ತಾರ ಅಲ್ಲಿ. ಸೊ ಅಲ್ಲಿ ಒಳಗಿಂದ ಹೋದ್ರೆ ಒಂದು ದೀಡ್ ಗಂಟೆ ಬೇಕಿಲ್ಲಿ ಹೊಲಕ್ಕೆ. ಸೊ
ಎಷ್ಟು ಗಂಟೆ ಓಡಿಸ್ತಾರ್ರಿ? ಹೋದ ಅರ್ಧ ಗಂಟೆ ಓಡಿಸ್ತಾರೆ.
ಇಲ್ಲಿ ಅಕ್ಕಮಹಾದೇವಿ ಕೇವ್ಸ್ ಬುಕ್ ಮಾಡಿದ್ರೆ, ಅಡ್ವಾನ್ಸ್ ಬುಕ್ ಮಾಡಿದವ್ರಿಗೆ ಈ ಥರ ಚಾರ್ಟ್ ಇರ್ತದೆ. ಚಾರ್ಟ್ದಾಗ ಹೆಸರು ಎಲ್ಲ ಕೊಟ್ಟಿರ್ತಾರಲ್ಲ. ಇವು ಮುಂಜೆ 9 ಗಂಟೆಗೆ ಅಕ್ಕಮಹಾದೇವಿ ಕೇವ್ಸ್ದಾಗ ಬುಕ್ ಮಾಡ್ಬೇಕಂತ ಮ್ಯಾಗಲ್ಲಿ ಬುಕ್ ಮಾಡಿದಾಗ ಹೆಸರು ಮೊಬೈಲ್ ನಂಬರ್ ಎಲ್ಲ ಕೊಡ್ತಾರೆ. ಅಕ್ಕಮಹಾದೇವಿ ಕರ್ಕೊಂಡು ಹೋಗುತ್ತೆ ಅದು. ಸೊ ಹೋಗಿ ಬರ್ಲಿಕ್ಕೆ 4 ಗಂಟೆ ಹೋಗೋದು ಬರೋದು, ಅಲ್ಲಿ ಕೇವ್ಸ್ ಹೋಗಿ ನೋಡ್ಕೊಂಬರೋದು. ಸೊ ಅದಕ್ಕೆ ನಾವು ಬರೇ ಬೋಟ್ ತೊಗೊಂಡಿದ್ವಲ್ಲ ಟಿಕೆಟ್, ನಮ್ಗೆ ಗೊತ್ತಿಲ್ಲ ಬಟ್ಟಿ ಬೋಟ್ ತೊಗೊಂಡಿದ್ದೇವೆ ಬರೇ, ಇಲ್ಲ ಮುಂಜೆ ಬುಕ್ ಮಾಡಿರ್ತೇವೆ ನಾವು. ಸೊ ಅದಕ್ಕೆ ಈಗ ಬೋಟ್ ಒಂದು ವ್ಯೂ, ಡ್ರೋನ್ ಕೇನಿ ಡ್ರೋನ್ ವ್ಯೂ ಹಾರಿಸ್ಬೋದು, ನಾನು ಡ್ರೋನ್ ಟೈಮ್ ಹಾರಿಸ್ಬೋದು ಇಲ್ಲಿ ನೋಡೋಣ ಹೆಂಗೆ ಕಾಣ್ತದ ಬರ್ರಿ. ಅಂದ್ರೆ ಇಲ್ಲಿ ಟಿಕೆಟ್ ಕೊಟ್ಟ ಟಿಕೆಟ್ ಹೆಸರು ಇರ್ತದಲ್ಲ, ಆ ಹೆಸರು ಒಳ್ಳತನ ಬರೋದಿಲ್ಲ ನಾವು, ಹೆಸರು ಒಳದಾಗೆ ಬರ್ಬೇಕು ನಾವು.
ಇಲ್ಲಿ ಕೊಡಂ ಬರ್ರಿ.
ನೋಡ್ರಿ ಹೊಸ ಮಂದಿ ಇಲ್ಲಿ ಬಂದು ಕೂತಿದ್ದೇವೆ ಈಗ ಫಸ್ಟ್ ಕ್ಲಾಸ್ ಮುಂದೆ ಕೂತಿದ್ದೇವೆ ನಾವ್ರ ಫ್ರಂಟ್ ಇವಾಗ ನೋಡ್ಬೇಕಂತೇಳಿ ಬರ್ತಾರೆ ಇವ್ರು ರೋಹನ್ ಅಂತೇಳಿ ಇವರು. ಆ ಕಡೆ ನಮ್ಮ ರೋಹಿತ 360 ಕೈಯ ಬಿಡ್ರಿ, ಏನಾಗಲ್ಲ ಅದಕ್ಕ ನೀರಾಗ ಏನ್ ಚೂರ್ನಾಗ ಬಿಟ್ಟು ನೋಡ್ರಿ ಬೇಕಾರ ಆರಾಮ್ ಬರ್ತದ.
ಇಲ್ಲತ್ತವ್ರು ಗೋಡ್ ತಗೊಂಡ್ ಬರ್ತದ.
ಬಿಟ್ಟು ನೋಡ್ರಿ ನೀವು ಏನಾಗಲ್ಲ, ಏನ್ ಬರಕ್ ಬರ್ತದ ನೀವು ಕರಡಿದಂಗ ಒಂಥರ. ನರಸಿಂಗರಾವ್ ಅವ್ರು ಬಂದ್ರು ಅಲ್ಲಿ ಹಿಂದ್ ಮುಂದೆ ಕೂತಿ ಹಿಂದ್ ಕೂತಿದ್ ಬ್ಯಾಸರ ಹೊಂಟದನ ಇಲ್ಲಿ ಬಂದ್ರ ಮುಂದ.
10 ತಾರೀಕಿಗೆ ಮದ್ವೆ ಅದಂತ.
10 ತಾರೀಕು ಲಗ್ನದ ಏನ್ರಿ ನರಸಿಂಗರಾವ್ದು?
ಹಾ,
ಫೆಬ್ರವರಿ 10.
ಪೂರಾ ಬೈಕರ್ಸ್ಗಳಿಗೆ ಬಾಳ ಅಲ್ತಾರ ಅವ್ರು.
ಎಲ್ಲರಿಗೆ ಬಾ ಅಂತ್ರಿ ಬರ್ರಿ. ಎಲ್ಲದ ಹೇಳ್ರಿ, ಹಳ್ಳಿ ಕೇಳ್ದಾಗ ಆತ್ರಿ ಬರ್ರಿ, ಹಳ್ಳಿ ಕಡೆ ಕೆ.
ಹಳ್ಳಿಕೇಡ್ ಕೇರಿ. ಹಾ ರೀ.
ಹಾ ರೀ.
ಸೊ ಈಗ ಡ್ಯಾಮ್ ಬಲ್ ಒಂದು ಪೂರ ಡ್ಯಾಮ್ ಬಲ್ ಇಲ್ಲ, ಇಲ್ಲಿ ಡ್ಯಾಮ್ ಸನಿ ಬಂದು ಒಂದ್ ಚಕ್ಕರ್ ರೌಂಡ್ ನೋಡ್ಸ್ಕೊಂಡು ಹೋಗ್ಲಕ್ಕ ಸೀದಾ ಹೊಂಟ್ ನಾವು. ಹೋಗ್ಲಿಕ್ಕೆ ಒಂದ್ ಬರ್ಲಿಕ್ಕೆ ಒಂದ್ 5 ನಿಮಿಷ, ಹೋಗ್ಲಿಕ್ಕೆ ಒಂದ್ 5 ನಿಮಿಷ ಇಷ್ಟೇ. ಇದು ಬೋರ್ಡ್ದು ಪಾತಾಳ ಗಂಗೆ ಬೋರ್ಡ್ ಮುಗಿಸ್ದೆವು. ಸೊ ಈಗ ಅಲ್ಲಿ ಹೋಗಿ ಮತ್ತೆ ಬೇರೆ ಪ್ಲೇಸ್ಗೆ ನಾವು ಅಂತ ಬರ್ರಿ. ಈಗ ಅಲ್ಲಿ ಹೋಗಿ ಬಂದೇವು ನೋಡಪ್ಪ. ಜರ್ನಿ 10 ಮಿನಿಟ್, ಬರೀ 10 ಮಿನಿಟಿಗೆ 80 ರೂಪಾಯಿ. ಇದು ಬೋಟ್ ಬಸ್ ಸ್ಟ್ಯಾಂಡ್, ಇದು ಬೋಟ್ ಬಸ್ ಸ್ಟ್ಯಾಂಡ್ ನೀರಾಗಿ ಅದ. ಇಲ್ಲಿ ಮೀನಾಗಳು ಎಸು ಒಳಗ ಮೀನಾಗಳು ಫುಲ್ ಪ್ಯೂರ್ ಮೀನಾ. ಹಂಗ ನೋಡ್ರಿ, ಪ್ಯೂರ್ ನೀರ, ಸಾರಿ ಮೀನಾ ಪ್ಯೂರ್ ಅಂತ ನೋಡ. ಪ್ಯೂರ್ ಯಾರು ಅಭಿಷೇಕ್ ಅವ್ರು ಫುಲ್ ಎಲ್ಲೋ ಡ್ಯಾಮಿ ಮೇಲೆ ಹೋಗಿದ್ರು ಡ್ರೋನ್. ನಾನು ಆಫೀಸ್ ಬರ್ತಾರಲ್ಲ ಅನ್ಕೊಂಡಿದ್ದ, ಬಂತ ಅಂತೂ ಮನ ಧೈರ್ಯ ಮಾಡಿ ಅದಕ್ಕೆ ಡ್ರೋನ್ ಹಾರಿಸಿ ಡ್ರೋನ್ ಎಲ್ಲ ಫಸ್ಟ್ ಕ್ಲಾಸ್ ಮಸ್ತ್ ಬಂದದ ನೋಡ್ರಿ. ಈಗ ಮ್ಯಾಗ ಹೋಗಿ ಗಾಡಿ ತೊಗೊಂಡು ಸೀದಾ ಹೇಮರೆಡ್ಡಿ ಮಲ್ಲಮ್ಮ ಹೋಗಮ್ಮಿ. ಅದೊಂದು ದರ್ಶನ ಮಾಡ್ಕೊಂಡು ರೂಮಿಗೆ ಹೋಗಿ ಎಲ್ಲ ನಮ್ಮ ರೈಡಿಂಗ್ ಗೇರ್ಸ್ ಹಾಕೊಂಡು ಇಲ್ಲಿಂದ ಸೀದಾ ಸಾಕ್ಷಿ ಗಣಪತಿ, ಸಾಕ್ಷಿ ಗಣಪತಿಲೇ ಕಲಬುರಗಿ. ಸೊ ಈಗ ಆಫ್ ರೋಡ್ ನಾ ನಮ್ಮ ಗುತ್ತೇದಾರ್ ಗಾಡಿ ತೊಗೊಂಡಿನಿ ಎಕ್ಸ್ಪಲ್ಸ. ನನಗೆ ಬೇರೆ ಗಾಡಿ ಸೆಟ್ ಆಗಲ್ಲ, ಡಾಮಿನರ್ ಗಿಮಿನರ್ ಸೆಟ್ ಆಗಲ್ಲ, ಒಟ್ಟಿಗೆ ಎಕ್ಸ್ಪಲ್ಸ್ ತೊಗೊಂಡಿನಿ. ಸೊ ಎಕ್ಸ್ಪರ್ ಆಫ್ ರೋಡ್ ಮಾಡೋಕಿದು. ಸೊ ನಾರ್ಮಲ್ ಗಾಡಿಗಿಂತ ಆಫ್ ರೋಡ್ ಮಾಡೋಕೆ ಚಲೋ, ಆಫ್ ರೋಡ್ ಗಾಡಿಗೆ ಚಲೋ. ಸೊ ಬೇರೆ ಗಾಡಿ ಎದುರೆಲ್ಲ ಗಾಡಿಗಳು ಜಂಪ, ರೋಡ್ ಕಲ್ಲ ಭಾಳ ಅವ ಅಲ್ಲಿ. ಸೊ ಕೆಸರು ಹಂಗೆ ಅದ ಇಲ್ಲಿ. ಸೊ ನೋಡ್ರಿ ಫುಲ್ ಹಂಗದ ಅದರ ಕೆಸರು. ಈಗ ಹೇಮರೆಡ್ಡಿ ಮಲ್ಲಮ್ಮ ಅಂತೇಳಿ ಒಂದು ದೇವಸ್ಥಾನ ಅದ. ಸೊ ಆ್ಯಕ್ಚುಲಿ ಏನು ಅಳ್ಕೋತ ಕೂತಿದ್ವು, ಅಲ್ಲಿ ಕಂಟಿನ್ಯೂ ನೀರು ಬರ್ತಾವತ್ತ, ಈಗನೂ ಕಣ್ಣ ನೀರು ಬರ್ತಾವಂತ. ಅಂದ್ರೆ 365 ದಿನ ಕಂಟಿನ್ಯೂ ಹರಿತಿರ್ತದ. ಸೊ ಅದು ಹೇಮರೆಡ್ಡಿ ಮಲ್ಲಮ್ಮ ಅಳ್ಕೋತ ಕೂತಿದ್ದ ಜಾಗ ಅಂತಿದ್ದು, ಅದಕ್ಕಾಗಿ ಆಕಿನ ನೆನಪಿಯಾಗಿ ಇಲ್ಲಿ ಕಟ್ಟ್ಯಾರ. ಸೊ ಆ್ಯಕ್ಚುಲಿ ಒಳಗೆ ವಿಡಿಯೋ ಮಾಡೋದು ತೋರಿಸ್ತೀನಿ ಅಂತ ನಿಮ್ಗೆ, ನಡ್ರಿ ಈಗ. ಸೊ ಬರ್ರಿ. ಸೊ ಈ ಥರ ಫಸ್ಟ್ ಕ್ಲಾಸ್ ಮಾರಿ ಮಾಡ್ರದಲ್ಲ. ಸೊ ಅಲ್ಲಿ ಒಳಗೆ ಕ್ಯಾಮ್ರಾ ಅಲೋ ಇಲ್ಲ ಅಂತಂದ್ರು ಬೇಡ ಇಲ್ಲ. ಸೊ ಇದೇ ಅದೇನು ಗುಡಿ ಕಾಣತ್ತಲ್ಲ, ಓಂ ನಮಃ ಶಿವಾಯ, ಇದೇ ಮೇನ್ ಒಳಗೆ ಗುಡಿ ಮಾಡ್ರ. ಮೊದಲೆಲ್ಲ ಬಂದಾಗ ಫಸ್ಟ್ ಟೈಮ್ ಒಳಗೆ ಕೇಳುತ್ತಲ್ಲ ಕ್ಯಾಮ್ರಾ ಅಲೋ ಇಲ್ಲ ಅಂತೇಳಿ. ಇಲ್ಲ ಹುಲಿ ಕೂಡ್ಸ್ಯಾರಲ್ಲ ಇಲ್ಲಿ, ನಿನ್ನ ಓಡ ಬಂದು ಇದೇ ಹುಲಿ ನೋಡ್ರಿ ಹೋಯ್ತಾ. ನೀನಲ್ಲಿ ಕೂತಿನ ಇದೇ ಹುಲಿ, ಇದೇ ಹುಲಿ ನೋಡೋದು. ಅದನ್ನ ಹುಲಿ ಈಗ ಬಿಸ್ನೆಸ್ ಮಾಡಕ್ಕೆ ಅದನ್ನ ಹುಲಿನು. ಟೈಮ್ ಆಯ್ತು ಆಲ್ರೆಡಿ. ಎಷ್ಟೇ ಟೈಮ್ ಅಭಿಷೇಕ್ ಅವ್ರು? 11:30 ಐತೇನ್ರಿ? 11:30 ಆಗ್ಯದ. ಇಲ್ಲಿಂದ ಸೀದಾ ಈಗ ಹೋಗಿ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿ ನಮ್ಗೆ ಬೈಕಿಗೆ ಕಟ್ಟಿ ಸೀದಾ ಒಂದ್ರಲ್ಲಿ ಕಲಬುರ್ಗಿ ಹೋಗಮ್ಮ. ಯಾಕಂದ್ರೆ ನೋಡ್ರಿ ರೂಮಿಗೆ ಹೋಗಮ್ಮಿ, ರೂಮಿಗೆ ಮತ್ತೆ ಸಿಗ್ತೀನಿ. ಎಲ್ಲ ರೆಡಿಯಾಗಿ ಫುಲ್ ಬೈಕ್ ಮೇಲೆ ಸಿಗ್ತೀನಿ ಈಗ ನೆಕ್ಸ್ಟ್ ಬರ್ರಿ. ಸೊ ರೂಮ್ ಚೆಕ್ಔಟ್ ಮಾಡಿದ್ದು ಈಗ ನೋಡ್ರಿ, ಲಗೇಜ್ ಅದ ಫಿಕ್ಸ್ ಮಾಡ್ಕೊಂಡು ಕಲಬುರಗಿ ಕಡೆ ನಮ್ಮ ಪಯಣ ಫಿಕ್ಸ್ ಮಾಡಮ್ಮಿ. ಫಿಕ್ಸ್ ಮಾಡಿ ಸಿಗ್ತೀನಿ ಅಂತ ಬರ್ರಿ. ಸೊ ಮಂದಿ ಫಿಕ್ಸ್ ಮಾಡಿದೆವು ಲಗೇಜ್ ಬ್ಯಾಗ್ ಅದೆಲ್ಲ ಫಿಕ್ಸ್ ಮಾಡಿ ಲಗೇಜ್ ಮಕ್ಕಳನ್ನೆಲ್ಲ ಕಮ್ಮಿನೇ ಇದ್ದು. ರೈಟ ತೆಗೀರಿ ಗಾಡಿ ತೆಗೀರಿ ನೋಡ್ರಿ. ಇದು ಇಲ್ಲಿ ಬಿಟ್ರಿ ರಾತ್ರಿ 12 1 ಆಗ್ತದ ಹೊಲಕ್ಕೆ. 2 ಆಯ್ತು ಟೈಮ್ ಬಿಡ್ಲಿಕ್ಕೆ. ಈಗ ಈ 2ಕ್ಕೆ ಬಿಟ್ಟು ನಾವು ರಾತ್ರಿ ನಮ್ಮ 350 ಕಿಲೋಮೀಟ್ರ್ ಬೇಕಲ್ಲ, ಎಷ್ಟೊತ್ತ ಗೊತ್ತಿಲ್ಲ. ಹೋಗ್ತೇವೆ ರಾತ್ರಿ ನಾನು ಅನ್ಸಮಟ್ಟಿಗೆ 12 ತನಕ ಹೋಗ್ತೇವೆ. ಹೋದ್ರೆ ಜಲ್ದಿನೇ ಹೋಗ್ಬೋದು, ಬಟ್ ನಾವು ನೋಡ್ಕೋತು ಸಾವಕಾಶ ಎಲ್ಲ ಕರ್ಕೊಂಡು ಹೋಗತನ 12 ಆತ 12 1 ಆಗ್ತದ. ಆರಾಮ್ ಹೋಗಮ್ರಿ, ಏನು ಅಂತ ಪರ ಗಡಬಡಿಲ್ಲ ಏನಿಲ್ಲ. ನೀವಂತ ಗಾಡ್ ಸೆಕ್ಷನ್ ನೀವಂತ ಮುಗಿಸ್ಕೊಂಡು ಬಿಟ್ರೆ ಆಯ್ತು.
ದೇವರೇ ಒಳ್ಳೇದು ಮಾಡಪ್ಪ ಎಲ್ರಿಗೂ. ಬಂದಾಗಿಂತ ನಿತ್ಯ ಗಣಪತಿ ಇಲ್ಲಿ ಸಾಕ್ಷಿ ಗಣಪತಿ ನೋಡ್ರಿ. ಎಲ್ಲರೂ ಇಲ್ಲಿ ಶ್ರಮ ಮಾಡಿ ಹೋಗ್ಬಿಡ್ತಾರ, ಇಲ್ಲಿ ಶ್ರಮ ಹೋಗ್ಬಿಡೋದು. ಈ ಕಮಾನ್ಲೆ ಸೀದಾ ಹೋದ್ರ ಮಾನಂದಿಗೆ ಹೋದ, ಆ ಕಡೆ ಹೋದ್ರ. ಈ ಲೆಫ್ಟ್ ಕಡೆ ಹೋದ್ರ ಅಂದ್ರೆ ಈ ಕಡೆ ನಮ್ಮ ಹೈದರಾಬಾದ, ಕಲಬುರಗಿ. ಬಾಯ್ ಸರ್, ಬರ್ರಿ ಸರ್. ಏ ಬರ್ರಿ ಸರ್, ಅದಕ್ಕೆ ಅಂತ್ರಿ.
ನೀವು ಹಾಕ್ಬೇಕು ನಮಗ.
ಏ ಬರ್ರಿ.
ಇಲ್ಲೇ ಒಂದು ಸೆಲ್ಫಿ. ಖುಷಿ ಆತ್ರಿ ನಿಮ್ದೆಲ್ಲ ನೋಡ್. ನಾವು ಈಗ ನೋಡಿ ಅದೇ ತೋರ್ಸಿದ್ ನಾವ್ ಇವ್ರಿಗೆ.
ಫೋಟೋ ನಮ್ ಸರಿಯಾಗಿಲ್ಲ ಆಕಾಶ್, ನೀನೇ ತೆಗಿಬಾ ಆಕಾಶ್ ಫೋಟೋ. ಒಂದ್ ಮಿನಿಟ್ ಸರ್.
ಹಾಯ್ ಬ್ರೋ, ಆರಾಮ್
ಸರ್ ಊಟ ಇಲ್ಲಿ ಮಾಡ್ಲಿಲ್ರಿ?
ಇಲ್ರಿ? ಊಟ ಮಾಡಲಿಲ್ಲ ಸರ್.
ಈಗ ಸೀದಾ ಗುಲ್ಬರ್ಗ ಏನ್ ಈ ಕಡೆ ಗುಲ್ಬರ್ಗ?
ಊಟ ಹಾಂ ಗುಲ್ಬರ್ಗ Right sir.
ಎರಡೆರಡ್ ಸರ್ತಿ
ಈಗ ಜಸ್ಟ್ ನೋಡಿದೆ, ಎರಡು ಹೊಡೆದ್ ಬ್ಯಾಕ್ ಬಿಟ್ಟಿರ್ಲಿ ಫೋಟೋ ನೋಡ್ದೇವ್ ಸರ್.
ಹೌದು ಹಾಂ ಸರ್, ಹಾಂ ಹೌದು ಸರ್, ಹೌದು ರೀ.
ಅಲ್ಲಿ ನೋಡ್ರಿ.
ಇವರು ಕಲಬುರಗಿದವ್ರ ಅಂತ ಬೆಂಗಳೂರು ಕನ್ನಡತಾರ. ಸೊ ಅವರು ಪಾಪ ಇಲ್ಲಿ ಸಿಕ್ಕಾರ ಸಿರ್ಸಲ್ಲ, ಎರಡು ಸಲ ಸಿಕ್ಕರು, ಅಲ್ಲೂ ಸಿಕ್ಕರು ಇಲ್ಲಿ ಸಿಕ್ಕರು. ಅದಕ್ಕೆ ಫೋಟೋ ಗಿಡ ತಗೊಂಡು ಅವ್ರ ಸಂಗ ಕಿಲ್ಲೋಡ್ಗ ವಾನರ್ ಸೇನೆ ಎಸದ ಮರಿ ತೊಗೊಂಡದ ಮತ್ತೆ ಮರಿ ಗಿರಿ ಎಲ್ಲ ಎಲ್ಲಿಗೆ ಹೊಂಟ್ರಿ ಓ ನಿಮ್ಮ ಪೂರಾ. ಅದೇ ಅದೇ ಮಧ್ಯಾಹ್ನದಾಗ ಅನ್ಸತ್ತಿತ್ತು ಫುಲ್ ಬಿಸಿಲು ಅನ್ಸಕತ್ತಿತ್ತು, ಧಗೆ ಬಿಟ್ಟಂಗೆ ಅನ್ಸಿತ್ತು. ಈಗ ಯಾಕೋ ಸಂಜೆಗೆ ಆದಂಗ 4:30 4:45 ಆದಂಗೆಲ್ಲ ಚಳಿ ಬೀಳ್ಕತ್ತಾವ ಇಲ್ಲಿ ಘಾಟ್ದಾಗ. ಸ್ವಲ್ಪ ಬಿಸಿಲು ಇದ್ರು ಯಾಕೋ ತಣಾಗ ಹೊಂಟದ ಗಾಳಿ. ನಟ್ ಘಾಟ್ ನಂದು 15-20 ಕಿಲೋಮೀಟರ್ ಅಷ್ಟೇ. ಅಮ್ರಾಬಾದ್ ಟೈಗರ್ ರಿಸರ್ವ್ ಫಾರೆಸ್ಟ್ ಇಲ್ಲಿಗೆ ಮುಕ್ತಾಯ. ಬರ್ತೇವಪ್ಪ ಹುಲಿರ. ಸೊ ನೋಡ್ರಿ ಈಗ ಫಾರೆಸ್ಟ್ ಚೆಕ್ ಪೋಸ್ಟ್ ಅಲ್ಲಿತ್ತು ಮುಂದಿತ್ತು, ಅತ್ತಂದು ಕಿಲ್ಲ ಹಾಕ್ಬಿಟ್ರೆ ಪೂರಾ ಒಳಗ. ಯಾಕಂದ್ರೆ ಇಲ್ಲಿ ಒಳಗೆ ಮಾಡ್ಕೊಂಡು ಈಗ ಎಲ್ಲ ಹೋಟೆಲ್ಗಳು ಹಾಕ್ಬಿಟ್ರ, ಫಾರೆಸ್ಟ್ ಹೋಟೆಲ್ ಹಾಕಪ್ಲಿಲ್ಲ, ಅದಕ್ಕೆ ಇವ್ರು ಹಾಕ್ಯಾರ. ಏನೋ ಅನ್ಸುತ್ತೆ, ಏನೋ ಲೆಕ್ಕ, ಏನೋ ಕಾನೂನು ಇವರಿಗೆ ಕೊನೆಯದು ಕಾನೂನು. ಬರ್ರಿ, ಮೊದಲು ಚೆಕ್ ಪೋಸ್ಟ್ ಇಲ್ಲಿತ್ತು, ಈಗ ಒಯ್ದು ಅಲ್ಲಿ ಹಾಕ್ಯಾರ ಚೆಕ್ ಪೋಸ್ಟ್. ಸೊ ಹೊಸ್ದಾಗಿ ರೈಡ್ ಮಾಡೋರಾಗಿರ್ಬೋದು, ಸೊ ಹಳಿದಾಗ ಮಾಡಿದವ್ರಿಗೆ ಗೊತ್ತಿರ್ತದೆ. ಹೊಸ್ದಾಗಿ ರೈಡ್ ಮಾಡೋರಿಗೆ ಈ ಹೊತ್ತು ಮಣಿಗೆ ಏನಿರ್ತಲ್ಲ ಸಾಯಂಕಾಲ ರೋಡ್ ಸೈಡ ಜಾಸ್ತಿ ಜನ ಇರ್ತಾರೆ ಹೊತ್ತು ಮನೆಗೆ. ಯಾಕಂದ್ರೆ ಎಲ್ಲೋ ಕೆಲ್ಸ ಹೊಂಟಿರ್ತಾರ, ಗಾಡಿ ಮೇಲೆ ಹೋಗೋರು, ಎತ್ತುಗಳು ತೊಗೊಂಡೋಗೋರು, ರೈತರು, ಕುರಿ ಇಂತೆಲ್ಲರು ಜನ ಇರ್ತಾರ. ಸೊ ಸ್ವಲ್ಪ ಜನ ಆ ಕಡೆ ಈ ಕಡೆ ಆತಿರ್ತದ. ಸ್ವಲ್ಪ ಹುಷಾರಿಂದ ರೈಡ್ ಮಾಡ್ಬೇಕು ಆ ಟೈಮಿಗೆ. ಯಾಕಂದ್ರೆ ಭಾಳ ಸಲ ಅನುಭವ ಆಗ್ಯದ ನನಗೆ ಈ ಟೈಮಿಗೆ. ಕುರಿರೇ ಹೋಗ್ತದ, ದನರೇ ಹೋಗ್ತದ, ಎಮ್ಮಿರೇ ಹೋಗ್ತಾವ, ಮನುಷ್ಯರೇ ಹೋಗ್ತಾರ. ಸೊ ಯಾಕಂದ್ರೆ ಒಟ್ಟು ಅವ್ರು ಮನೆ ಹೋಗೋ ಟೈಮ್ ಇರ್ತದೆ ತಿಳ್ಕೊರಿ. ಸ್ವಲ್ಪ ಹಂಗಾಗಿ ಸ್ವಲ್ಪ ಹೆಚ್ಚಿಗೆ ಇದು ಇರ್ತದೆ, ಅದಕ್ಕೆ ಸ್ವಲ್ಪ ಹುಷಾರಲ್ಲೇ ರೈಡ್ ಮಾಡ್ರಿ. ಹಾಂ, ಇಲ್ಲಿ ಯಾಕಪ್ಪ ಎಷ್ಟು ಜನ ಇರ್ತಾರ.
ಪೊಲೀಸರ ಗಾಡಿ ಎಲ್ಲ ಕಡೆ ಇರ್ತಾರ ಪೊಲೀಸ್. ಇಲ್ಲಿ ನೋಡ್ರಿ ಮಂದಿ, ಇಲ್ಲಿ ಪೊಲೀಸರ ಇಲ್ಲಿ ಮಂದಿ ನೋಡ್ರಿ ಎಷ್ಟ್ ಮಂದಿ ಅಂತಾರ, ಹಿಡಿತಾರ ಬಾ ಅಂತ. ಹೋರ್ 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 ಆಫೀಸ್ ಹೋರಿ ಆಫೀಸ್ ಪೊಲೀಸ್ ಪಕಡ ರೈಟ ಬಾಬಾ ಇಲ್ಲಿ ಚೆನ್ನಾಗಿ ಅಂತಾರ ನೋಡ್ರಿ, ಪೊಲೀಸ್ ಹಿಡಿತಾರ ಅಂತೇಳಿ. ಇಷ್ಟು ಮಂದಿ ಬಲ್ಲಿ ಏನೂ ಇರಲ್ಲ, ಇಷ್ಟೆಲ್ಲ ಅಲ್ಮಿಡಕ್ ಹೊಂಟ್ರ ಎಲ್ಲ ಹೊಂಟ್ರ ಆದ್ರ ಎಲ್ಲ ಎದ್ರು ಏನೋ ಒಂದ್ ಕೇಳ್ತಾರ ಬಾ ಅಂತೇಳಿ ಅಂಜಿ ಹೋಗ್ಲಿಕ್ಕಿಲ್ಲ ಇವ್ರು ಪೊಲೀಸರ್ದು. ಇರೋಣದ ಪೊಲೀಸರಿಗೆ ಅಂಜಿ ಮಂದಿ ನಿಂದಿರ್ತಾರ ಇಲ್ಲಿ. ಮಹಬೂಬ್ನಗರ್ ಬ್ರಿಡ್ಜ್ ಇದು ಬಂದ್ರೆ ಭೂತ್ಪುರ್ ಅಂತ ಬರುತ್ತೆ. ಮಹಬೂಬ್ನಗರ್ ಇಲ್ಲಿ 10 ಕಿಲೋಮೀಟರ್ ಅದ. ಮ್ಯಾಗಿಂದ ಏನು ಫ್ಲೈಓವರ್ ಅದಲ್ಲ, ಬೆಂಗಳೂರು ಹೈದ್ರಾಬಾದ್ ಫ್ಲೈಓವರ್. ಈಗ ಟೈಮ್ 7 ಆಗ್ಯದ. ಇಲ್ಲಿಂದ ಏನ 161 ಕಿಲೋಮೀಟರ್ ನಮ್ಮ ಕಲಬುರಗಿ. ಸ್ವಲ್ಪ ಎಲ್ಲರ ಸ್ನ್ಯಾಕ್ಸ್ ಚಾಗಿ ಕುಡ್ದು ಇಲ್ಲಿ ಬಿಡ್ಬೇಕತ್ರ ಅನ್ಕೊಂಡಿದ್ದೆವು. ಬಾರಿ ಮಾಡ್ರಲ್ಲಿ ಮಹಬೂಬ್ನಗರ್ದಾಗ ಕುಂದನಾಗಲ್ಲ ಪಟ್ನೆ, ಅದು ನೀರು ಬೀಳುತ್ತ ಅಂತೇಳಿ ನೀರ್ ಮ್ಯಾಗ ನಿಂತಂಗ ಅನ್ಸುತ್ತ ಕಲ್ಲ. ಚಾ ಕುಡಿಬೇಕಲ್ಲಿತ್ತು, ಚಾನೇ ಸಿಗಲ್ಲಾಗ್ಯದ. ನೋಡೋಣ ನೋಡ್ರಿ ಎಲ್ಲಿ ಸಿಗುತ್ತದ. ಸೊ ಅಂತೂ ಚಾ ಸಿಕ್ತು ಒಂದು ಹೊರಗೆ, ಟೀ ಕಿಂಗ್ ಅಂತ ಯಾವುದೋ ಅವ್ರು ಬಂದಿದ್ದು. ಫಸ್ಟ್ ಕ್ಲಾಸ್ ಜಾಗ ಇತ್ತು, ನೀವಂತ ಪಾರ್ಕಿಂಗ್ ಇರ್ಕಿ ಮಾಡಕ್ಕ. ಸೊ ನಮಗೆ ಈ ಥರ ಬೇಕು ಜಾಗ ಅಂದ್ರೆ ಟೀ ಕುಡ್ಲಿಕ್ಕೆ ಮನ್ಸು ಬರ್ತದ. ಎಲ್ಲ ಗಜಿಬಿಜಿ ಗಾಡಿ ಹಚ್ಚಕ್ಕ ಸಿಟ್ಯಾಗ ಆದ್ರೆ ಪ್ರಾಬ್ಲಮ್ ಆಗ್ತದೆ. ಹೊರಗೆ ಬಂದು ಚಾ ಕುಡ್ಲಿಕ್ಕೆ ನಿಂತಿದ್ದೇವೆ ಈಗ. ಶಿಸ್ತು ಚಾಯ್ ಕುಡಿದು ಚಾ ಕುಡಿದು ಅರ್ಧ ಗಂಟೆ ಕೂತಿ ನಡ್ರಿ ಈಗ ಸೀದಾ ಸೇಡಮ್ಗೆ ಹೋದನ ನಾನು ಸ್ಟಾಪ್ ಹೋಗ್ಬಿಡೋದು. ಈಗ ಫುಲ್ ಲೈಟ್ ಗಿಟ್ ಅವನು ಲೈಟ್ ದಬಾಸಿ ಹಾಕ, ನಾವು ಗಾಡಿ ಲೈಟ್ ಹಾಕಿದ್ದು ದಬಾಸಿ. ಚಾ ಅಂತ ಪರಿ ಹೇಳಪ್ಲೆ ಇದ್ದಿಲ್ಲ, ಒಂದು ಲೆವೆಲಿಗೆ ಸುಮ್ಮ ಬೆಚ್ಚ ಗಚ್ಚ ಗರಂ ಕುಡ್ದಂಗ ಕುಡ್ದು ಈಗ ಹೊಂಟಿದೆವು. ಏನು ಕಮಾನದಲ್ಲಿ ಇದು. ಸೊ ಈ ಕಮಾನ್ಲಿಂದ ಆಚೆ ಕಡೆಗೆ ಕರ್ನಾಟಕ ಕಲರ್ ಹೋಗ್ಯದ, ಸುಸ್ವಾಗತ ಬರ್ದಿತ್ತು, ಕಲರ್ ಹೋಗ್ಬಿಟ್ಟದ, ಕರ್ನಾಟಕಕ್ಕೆ ಸುಸ್ವಾಗತ ಅಂತೇಳಿ. ಇದು ರಿಬ್ಬನ್ ಪಲ್ಲಿ ಲಾಸ್ಟ್ ಊರ, ಇದು ರಿಬ್ಬನ್ ಪಲ್ಲಿನೂ ಕರ್ನಾಟಕದಾಗ ಬರ್ತದ. ಆಂಧ್ರ ಪೂರ್ತಿ ಆಂಧ್ರ ಮಾಡ್ತದ ಊರಾಗ. ಹಲೋ, ಟೀ ಪಾಯಿಂಟ್ ಅದಾರ್ರಿ ನಮ್ಮ ಕಿಜೆ ನೋಡ್ರಿ, ಟೀ ಪಾಯಿಂಟ್ ಮಿಸ್ಟರ್ ಚಾಯ್ ಅಂತೇಳಿ.
ಲಾಕ್ ಮಾಡಕ್ ಕಲ್ತ್ರಿ ಅಲ್ಲಿ
ಹಾಂ, ಲಾಕ್ ಮಾಡೇನ್ರಿ. ಹಿಂಗೆ ಕೈ ಆಡಿಸ್ತೀರಿ ನಿಮ್ಮೊಂದು ಹಿಂಗೆ ಯಾರ ಅಂತೇಳಿ. ಸೊ ಈಗ ಇಲ್ಲಿ ಮಿಸ್ಟರ್ ಚಾದ ಚಾ ಕಾಫಿ ಕುಡ್ದು ಹೊಂಟೇವಿ ರಿಟರ್ನ್ ಕಲಬುರಗಿಗೆ. ಟೈಮ್ ಎಷ್ಟಪ್ಪ ಅಂದ್ರೆ 10:30 ಹೋತೇವು, ಇನ್ನೊಂದು ಗಂಟೆ 11:30 ತನ. ಸುಂದರ ಬಲ್ರಿ ಅಂದ್ರ ಬಾಯ್ ರೀ ರವಿ, ಫುಲ್ ಗರಮ್ ಇದ್ದಾರೆ.
ಹಾ, ಮಿನಿ ಡ್ರೈವರ್ ಯಾವ ಚಾಲು ಇಟ್ರ ನೀವು?
ಬಾಯ್ ರೀ ಅಣ್ಣ, ಬಾಯ್ ರೀ ಅಣ್ಣ, ಅಣ್ಣ ಬಾಯ್ ರೀ. ಫುಲ್ ಬಾಯ್ ಬಾಯ್ ಹೋರ್ರಿ ಹೋರ್ರಿ.
ಅವ್ರಿ ನಮ್ಮ ಮಕ್ಕಳ ದಾಟ್ರಿ ಬರ್ತಾರ.
ಹಾಂ ರೀ, ನಾವು ಬರ್ತೇವೆ ಹೋರಿ ನಾವು. ಈಗ ಅವ ಕನ್ಫ್ಯೂಸ್ ಅಳಕೊಳ್ಳಲ್ಲ.
ಅದೇ ಅಲ್ಲತ್ತನ.
ರೀ ನಾ ಎಲ್ಲಿ ನೋಡಿದ್ರಿ ಹಿಂಗ್ಯಾಕ್ ಮಾಡತ್ತೀರಿ? ಬಾ ಮುಂದ್ ಬಾ, ಹಂಗ್ಯಾಕ್ ಮಾಡತ್ತೀವಿ?
ಸೊ ಸೇಡಮ್ಲೆ ಬಿಡ್ಲಿಕ್ಕೆ ನೋಡ್ರಿ 10:30 ಆಯ್ತು. 10:30 ಇನ್ನೊಂದು ಗಂಟೆದಾಗ ಅಂದ್ರೆ 11:30 ಮನೆ 12 ಅದೇ ಇಲ್ಲ 12 ತನ. ಯಾಕಂದ್ರೆ ನಿಂತು ಕಂಟಿನ್ಯೂ ಹೋದ್ರೆ ಹೋಗ್ತಿದ್ದೆವು. ಸ್ವಲ್ಪ ಅಲ್ಲಿಟ್ಟು ಬಂದು ಚಾ ಕುಡಿ, ಇಲ್ಲಿಟ್ಟು ನಿಂದ್ರು ಅಲ್ಲಿಟ್ಟು ನಿಂದ್ರು ಅನ್ನೋದು ಟೈಮ್ ಹೋಗ್ಬಿಡ್ತದೆ. ಅರ್ಧ ಅರ್ಧ ಗಂಟೆ ನಿಂತ ಅರ್ಧ ಅರ್ಧ ಗಂಟೆ ಹೋಗ್ತದೆ. ನಮ್ಮ ಕಲಬುರಗಿ ಬಂದೆವು, 11:30 ಬರ್ತೇವೆ ಅಂದವರು 12 ತನಕ ಬಂದೆವು. ಸೊ ಅಲ್ಲಿಟ್ಟು ಇಲ್ಲಿಟ್ಟು ನಿಂದ್ರಕೋತು ನಿಂದ್ರಕೋತು. ಓಕೆ ಬಾಯ್, ಈಗ ಮನೆಗೆ ಹೋಗ್ತೀನಿ. ಲಾಗ್ ಇಲ್ಲಿಗೆ ಮುಗಿಸ್ತೀನಿ, ಮತ್ತೊಂದು ಲಾಗ್ ಸಿಗ್ತೀನಿ ಎಲ್ರಿಗೂ. ಅಲ್ಲಿ ತನಕ ಬಾಯ್. ಸೊ ಗುಡ್ ನೈಟ್ ಅಲ್ಲ, ಗುಡ್ ಮುಂಜಾನೆ, ಯಾಕಂದ್ರೆ 12 ಮ್ಯಾಗ ಆಗ್ಯದಲ್ಲ, ಅದಕ್ಕೆ ಗುಡ್ ಮಾರ್ನಿಂಗ್ ಹೇಳ್ತೀನಿ. ಸೊ ಬಾಯ್, ಮತ್ತೊಂದು ವಿಡಿಯೋ ಸಿಗ್ತೀನಿ ಅಂತ. ಅಲ್ಲಿ ತನಕ ಬಾಯ್ ಎಲ್ರಿಗೂ. ಆರಾಮ್ಸೆ ಮಂಕೋರ್ ಮುಂಜಾನೆ.